ಮನಿ ಇಲ್ಲ, ಏನಿಲ್ಲ. ಇಲ್ಲಿ 500,000 ರೂಪಾಯಿ ಬಿಟ್ಕೊಂಡು ನಾವೇನಿಲ್ಲ, ಬಾರಿಗಳು ಹಾಕೊಂಡೈತೆ, ಫಸ್ಟ್ ಕೇಳಾಕ್ ಬಂದೀವಿ.
ನಿಮ್ಮ ಹತ್ರ ಎಷ್ಟು ದುಡ್ಡು ಇಸ್ಕೊಂಡ್ರ? ರೊಕ್ಕ ಎಷ್ಟು ಇಸ್ಕೊಂಡ್ರ ನಿಮ್ಮಲ್ಲಿ?
40,000 ರೂಪಾಯಿ ರೊಕ್ಕ ಕೊಟ್ಟಿವಿ ನಾವು.
ನಮಸ್ಕಾರ ಕನ್ನಡ ಜನತೆಗೆ. ನಾವಿಂದು ಮಣೂರು ಗ್ರಾಮಕ್ಕೆ ಆಗಮಿಸಿದ್ದೇವೆ. ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನ ಮಣೂರು ಗ್ರಾಮಕ್ಕೆ. ಇಲ್ಲಿ ಪಂಚಾಯತಿಯಲ್ಲಿ ಏನೋ ಗ್ರಾಮ ಸಭೆ ತಗೋತಂತ ಹೇಳ್ಸಿಂದ 2 ದಿನ ಆಯ್ತಂತ ಗ್ರಾಮಸ್ಥರು ನಿಂತು, ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ. ಅಂದ್ರೆ ಇವರೆಲ್ಲ ಗ್ರಾಮದವ್ರೇನು ಅವ್ರ ಲೆಕ್ಕಕ್ಕಿಲ್ಲ ಅಂತ ಹಳ್ಳಿ ಜನ ಅಂದ್ಗಳೇ ಇವರು ಅಧಿಕಾರಿಗಳು ಭಾಳ ಕೇರ್ಲೆಸ್ ಮಾಡಕತ್ತಾರ ಅವ್ರಿಗೆ. ಇವ್ರು ನೋಡ್ಬೋದು ನೀವೆಲ್ಲ ಜನತೆ ಹೆಂಗೆ ಕುಂತಿದ್ದಾರ. 2 ಗಂಟೆ ಐತಿ ಇವಾಗ ಕುಂತ್ಬಿಟ್ಟು. 2 ದಿನ ಆದ್ರೂ ಇನ್ನೋರಿಗಿನೂ ಇದಿಲ್ಲ, ನೀರಿಲ್ಲ.
ಮಣೂರ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಪ್ರಮಾಣದ ಭ್ರಷ್ಟಾಚಾರ. ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಮಣೂರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕು ಪಂಚಾಯತ್ ದೇವರಹಿಪ್ಪರಗಿ 2026-27ನೇ ಸಾಲಿನ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕ್ರಿಯಾ ಯೋಜನೆ ಮತ್ತು 24-25ನೇ ಸಾಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಚ್ಚಿನ 400 ಮನೆಗಳು ಆಯ್ಕೆ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಗ್ರಾಮ ಸಭೆ ನಡೆಯಿತು. ಈ ಸಭೆಯಲ್ಲಿ ಕೆಲವು ಫಲಾನುಭವಿಗಳಿಗೆ ಮನೆ ಬಾರದೆ ಇರುವುದರಿಂದ ಗದ್ದಲ ಉಂಟಾಯಿತು. ಗ್ರಾಮದ ಕೆಲವು ಮಹಿಳೆಯರು, ನಾವು ದುಡ್ಡು ಕೊಟ್ಟು ಒಂದು ವರ್ಷ ಆಯಿತು, ಇನ್ನೂ ನಮಗೆ ಮನೆಗಳು ಬಂದಿಲ್ಲ, ನಮ್ಮಿಂದ ಹಣ ಪಡೆದುಕೊಂಡವರು ಕೂಡ ನಮಗೆ ಸುಳ್ಳು ಭರವಸೆ ನೀಡ್ತಿದ್ದಾರೆ ಅಂತ ಗ್ರಾಮಸ್ಥರು ತಮ್ಮ ಸಮಸ್ಯೆಗಳನ್ನ ತೋಡಿಕೊಂಡ್ರು. ಬಡವರ ಹತ್ತಿರ ದುಡ್ಡು ಕಿತ್ತುಕೊಳ್ಳುವ ಸದಸ್ಯರು ಮತ್ತು ಅಧ್ಯಕ್ಷರು ಇರುವ ತನಕ ಗ್ರಾಮದ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯವಿಲ್ಲ. ಕೂಡಲೇ ಮೇಲಾಧಿಕಾರಿಗಳು ಮಣೂರ ಗ್ರಾಮ ಪಂಚಾಯಿತಿ ಕಡೆ ಗಮನಹರಿಸಿ ಭ್ರಷ್ಟಾಚಾರ ನಡೆದಿದ್ರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು. ವರದಿ ಜಾವೇದ ಮುಲ್ಲಾ, ದೇವರಹಿಪ್ಪರಗಿ.
ನಮ್ದು ಮನಿ ಇಲ್ಲ, ಏನಿಲ್ಲ. ಇಲ್ಲಿ 500,000 ರೂಪಾಯಿ ಬಿಟ್ಕೊಂಡು ನಾವೇನಿಲ್ಲ, ಬಾರಿಗಳು ಹಾಕೊಂಡೈತೆ, ಫಸ್ಟ್ ಕೇಳಾಕ್ ಬಂದೀವಿ.
ನಿಮ್ಮ ಹತ್ರ ಎಷ್ಟು ದುಡ್ಡು ಇಸ್ಕೊಂಡ್ರ? ರೊಕ್ಕ ಎಷ್ಟು ಇಸ್ಕೊಂಡ್ರ ನಿಮ್ಮಲ್ಲಿ?
40,000 ರೂಪಾಯಿ ರೊಕ್ಕ ಕೊಟ್ಟಿವಿ ನಾವು.
ನಿಮ್ಮ ಊರು ಯಾವುದು?
ಇಲ್ಲ. ನಿಮ್ಮ ಮನೆ ಮುಂದ ಬಾ ವೈನಿ, ನಿಮ್ಮ ಮನೆ ಮುಂದ ಬಾ ವೈನಿ.
ಊರ ಹೆಸರೇನು? ದೇವ್ರ. ಹೆಸರೇನ್ರಿ? ಹೆಸರು ಹೆಸರೇನು?
ಮಾದೇವಿ. ಅದು ರೊಕ್ಕ ಮನಿ ಹಾಕ್ತೀನಿ ಅಂತ ಹೇಳ್ರಿ, ಒಂದು 20,000 ರೂಪಾಯಿ ತಗೊಂಡಾರ್ರಿ ನಮ್ಮಲ್ಲಿ. 20,000 ರೂಪಾಯಿ ತಗೊಂಡಾಳ್ರಿ. 20,000 ರೂಪಾಯಿ ತಗೊಂಡ್ ನಮಗೆ ಮನಿ ಇಲ್ಲ, ಏನು ಇಲ್ರಿ. ನಮ್ಮ ಹೆಸರು ಹಾಕಿಲ್ರಿ ಇದ್ರಾಗಿನ. ಹಾಂ, ದೇವ್ರ ತಾಂಡದವ್ರಿ ಸರ್ ನಾವು.
ಎಷ್ಟು ದಿನ ಆಯ್ತು ರೊಕ್ಕ ಕೊಟ್ಟು?
ರೊಕ್ಕ ಕೊಟ್ಟು ಒಂದು ವರ್ಷ ಆಯ್ತ್ರಿ ಈಗ ಕೊಟ್ಟಿದ್ದು.
ಒಂದು ವರ್ಷ ಆಯ್ತು. ಅದ್ರ ಏನೋ ಲಿಸ್ಟ್ ನಿಮ್ಮ ಹೆಸರು ಬಂದಿಲ್ಲ?
ಹಾನ್ ರೀ, ಬಂದಿಲ್ರಿ. ಇಲ್ಲಿ ಹೆಸರು ಬಂದಿಲ್ಲ, ಏನು ಬಂದಿಲ್ರಿ.
ನೀವು ದೇವ್ರವ್ರೇನ್ರಿ?
ಹ್ಞೂ, ದೇವ್ರ ತಾಂಡ ರೀ, ಮೇಲಿನ ತಾಂಡ ರೀ ನಮ್ದು.
ನೀವು ಪಂಚಾಯತಿ ಕೇಳಿರಿ ಎಲ್ಲ ಮೆಂಬರ್ PDO ಎಲ್ಲ ಭೇಟಿಯಾಗಿರಿ?
ಯಾರಿಗೆ ಭೇಟಿ ಆಗಿಲ್ರಿ. ಅವ್ರು ಮೆಂಬರ್ ತಗೊಂಡ್ ಬಂದಾರ್ರಿ ರೊಕ್ಕ ನಮಗ್.
ನೀವು ಮೆಂಬರ್ ಕೊಟ್ರಿ?
ಮೆಂಬರಿಗೆ ಕೊಟ್ಟಿವ್ರಿ. ಅವ ಹಾಕ್ತೀನಿ ಅಂತ ಅವ್ರ ಕೈಯಾಗ ಕೊಟ್ಟಿವ್ರಿ ಸರ್ ನಾವು.
ಮೆಂಬರ್ ಹೆಸರು ಏನ್ರಿ?
ಸಂತೂರಿ.
ಸಂತ ಅವ್ರ ಕೈ ಕೊಟ್ಟಿದ್ರಿ ನೀವು?
ಹಾ, ಅವ್ರ ಕೈಯಾಗ ಕೊಟ್ಟಿವ್ರಿ.
ನಿಮ್ ಹಾಕ್ತಂತ ಭರವಸೆ ಕೊಟ್ಟು ಮನಿ ಹಾಕಿಲ್ಲ ನಿಮ್ಗೆ?
ಹಾಕಿಲ್ರಿ, ನಮ್ಮ ಹೆಸರೇ ಬಂದಿಲ್ರಿ ಇಲ್ಲಿ ಮನೆ.
ನಿಮ್ ದಿನ ಯಾರ್ಯಾರ ಹೆಸರು ಬಂದಿಲ್ರಿ ಅದು?
ನಮ್ಮ ಮನ್ಯಾಗ ಯಾರು ಹೆಸರು ಬಂದಿಲ್ರಿ. ನನ್ನ ಒಬ್ಬಾಕಿಂದ ಹೆಸರು ಐತ್ರಿ.
ಚಂತನ್ ಇಲ್ಲಿ ಬಂದು ಕೂತಾರ, ನಮ್ಮ ತಾಣ ಕೂತಾರ. ಅವ್ರಿಗೆ ಊಟ ಮಾಡಾಕ ಊಟ ಹೋಗಾಗಲ್ರಿ ಮನೆಗೆ, ನೀರು ಇಲ್ಲ ಅವ್ರಿಗೆ. ಹಿಂಗ್ ನಿನ್ನೆ ಕೂತ ಇವತ್ತು ಚಂದನ ಕೂತಾರ. ಚಂದನ ಕೂತ್ಕೇಸಿದ್ರೆ ಇವರು ಅವ್ರ ಮನೆ ಬರ್ಲಿಕ್ಕಂದ್ರೆ ಏನ್ ಮಾಡ್ಬೇಕು ಅವರು? ಅವ್ರು ನೋಡಿ ಇನ್ನ ರೊಕ್ಕ ಕೊಟ್ಟಾರ. ಇವ್ರು ರೊಕ್ಕ ಕೊಟ್ಟಿದ್ದೆ ಎಷ್ಟು ಎಷ್ಟು ರೊಕ್ಕ ಕೊಟ್ಟ ಕೊಟ್ಕೇಸಿಂದ್ರೆ ಅವ್ರು ಮನೆ ಬರ್ಲಿಕ್ಕಂದ್ರೆ ಅವ್ರಿಗೆ ಹಂಗ್ರೆ ಆಗಬಾರ್ದು. ಮತ್ತೆ ಇವ್ ಎಷ್ಟು ಹೆಣ್ಮಕ್ಳು ಅದಾರ, ಎಲ್ಲ ರೊಕ್ಕ ಕೊಟ್ಟಿದ್ದೆ ಹೆಣ್ಮಕ್ಳು ಅದಾರ. ಹಾ, ಈ ಮಾಡಿದ್ದು ಈ ಮೆಂಬರಿ ನಮ್ಮ ಮೆಂಬರಿಗೆ ಗೊತ್ತಿಲ್ರಿ ಅದು. ಮೆಂಬರ್ ಏನಂತಾರೆ, ನಮ್ಮ 120 ಮನಿ ಬಂದ ಫೋನ್ ಮಾಡ್ದ, ಹೇ 120 ಮನಿ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಮುಂಜಾನೆ ಸುಟ್ಟು ನಾನು ಸುಮ್ ಕೂತಿದ್ದೀನಲ್ರಿ. 120 ಮನಿ ನಮ್ಮ ತಾಣಾಗೆ ಹಾಕ್ಯಾನಂತ ಅಂದನ್ರಿ. ಈಗ ನೋಡಿದ್ರೆ 30 30 30 35 ಮನಿನೂ ಇಲ್ಲ ನಮ್ಮ ತಾಣದು. ಈಗ ರೊಕ್ಕ ತೊಗೊಂಡ್ ಕೇಸಿಂದ್ರ ಎಲ್ಲ ಗೋಲ್ಮಾಲ್ ಮಾಡ್ಕೇಸಿಂದ್ರ ಇಲ್ಲ ಬೇರೆ ಬೇರೆ ಹೋದ್ ಕೇಸಿ ಹೋಗ್ಬಿಟ್ರಿ.